ಪಟ್ಟಣದ ಆಡಳಿತ ಭವನದಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಕೆಂಪೇಗೌಡರು ಕೇವಲ ಬೆಂಗಳೂರು ನಗರವನ್ನ ಕಟ್ಟಲಿಲ್ಲ, ಬದಲಾಗಿ ಇಡೀ ರಾಜ್ಯವನ್ನು ಕಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ಯದ ಮೂಲೆ ಮೂಲೆಗಳಿಂದ ಹೋಗಿರುವ ಬಡ ಜನರಿಗೆ ಬದುಕನ್ನು ಕಟ್ಟುವ ಕೆಲಸ ಮಾಡಿದ್ದಾರೆ ಎಂದು ಬಣ್ಣಿಸಿದರು.
ಬೆಂಗಳೂರಿನಲ್ಲಿ ಕೆಂಪೇಗೌಡರು ಕಟ್ಟಿದ್ರು. ಈಗ ಉಪ್ಪಾರಪೇಟೆ ಅಂತ ಮಾಡಿದ್ರು, ಹಂಗೆ ಅದೇ ರೀತಿ ಅಕ್ಕಿಪೇಟೆ ಅಂತ ಮಾಡಿದ್ರು. ಬಹಳಷ್ಟು ಪೇಟೆಗಳನ್ನ ಮಾಡಿ ಎಲ್ರಿಗೂ ಕೂಡ ಒಂದು ಸಣ್ಣ ಸಣ್ಣ ಹಿಂದುಳಿದ ಸಮುದಾಯಗಳಿಗೆ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟಂತ ವ್ಯಕ್ತಿ ನಾಡಪ್ರಭು ಕೆಂಪೇಗೌಡರು. ಇವತ್ತು ಬೆಂಗಳೂರಿನಲ್ಲಿ ವಿಭಾಗವಾಗಿ ಇವತ್ತು ನೋಡ್ಬೋದು, ಇವತ್ತು ಅತಿ ಹೆಚ್ಚು ಜನಸಂಖ್ಯೆ ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಊರಲ್ಲಿದ್ರೆ ಅದು ಬೆಂಗಳೂರಲ್ಲಿ. ಸುಮಾರು 1.5 ಕೋಟಿಗಿಂತ ಹೆಚ್ಚಿನ ರೀತಿ ಜನಸಂಖ್ಯೆ ಇರ್ತಕ್ಕಂಥ ಒಂದು ದೊಡ್ಡ ಕರ್ನಾಟಕ ರಾಜಧಾನಿ ಇವತ್ತು ಬೆಂಗಳೂರು. ಇವತ್ತು ಯಾರೇ ಬೆಂಗಳೂರಿಗೆ ಹೋದರೂ ಸಹ ಅಲ್ಲಿ ಅವ್ರಿಗೆ ಒಂದು ಜೀವನಕ್ಕೆ ಒಂದು ಕೈ ಹಿಡಿತಕ್ಕಂಥ ಒಂದು ಊರು ಅದು ಯಾವ್ದಾದ್ರು ಅದು ಬೆಂಗಳೂರು. ಅಲ್ಲಿ ಹೋದ್ರೆ ಎಂತ ಬಡವರು ಹೋದ್ರು ಕೂಡ ಅಲ್ಲಿ ಜೀವನ ಮಾಡಿ, ಅಲ್ಲೇ ಬದುಕಿ, ಅಲ್ಲೇ ಮನೆಯನ್ನ ಕಟ್ಕೊಳ್ತಕ್ಕಂಥ ಅವಕಾಶವನ್ನ ಅವತ್ತಿನ ಕಾಲದಲ್ಲೇ ಕೆಂಪೇಗೌಡರು ಅವರು ಮಾಡ್ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ನಾವೆಲ್ಲ ಕೂಡ ಕಣ್ಮುಂದೆ ಈಗಲೂ ಕೂಡ ನಾವು ನೋಡಬಹುದು.
ಪ್ರಾಸ್ತಾವಿಕವಾಗಿ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ಕರ್ನಾಟಕದ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲು ಮೂಲ ಕಾರಣರಾದವರೇ ಕೆಂಪೇಗೌಡರು ಎಂದು ತಿಳಿಸಿದರು.
ಅಂಬೇಡ್ಕರ್ ಸಾಹೇಬರು ಇಂಥ ಮಹನೀಯರ ಜಾಗದಲ್ಲೂ ಸಹ ನಾವು ನಮ್ಮ ನಾಡಪ್ರಭು ಕೆಂಪೇಗೌಡರನ್ನು ಸಹ ನಾವು ತಗೊಳ್ತೀವಿ. ಯಾಕೆಂತಂದ್ರೆ ಇವರು ಸಾರ್ವಕಾಲಿಕ ಸರ್ವಧರ್ಮ ಎಲ್ಲನೂ ಸಹ ಒಂದಾಗಿ ಕಾಣುವಂತಹ ಕೆಲಸಗಳನ್ನ ಇವರು ನಮ್ಮ ನಾಡಿನಲ್ಲಿ ಮಾಡಿರ್ತಕ್ಕಂಥವ್ರು. ಇವರು 27 ಜೂನ್ 1510ರಲ್ಲಿ ಜನನವನ್ನ ಮಾಡ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತು, ವಿಜಯನಗರ ಸಾಮ್ರಾಜ್ಯ ಅಂತ ಇತ್ತು ಅವಾಗ. ಆ ಸಂದರ್ಭದಲ್ಲಿ ಅಲ್ಲಿನ ಒಂದು ಗವರ್ನರ್, ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ರಾಜ್ಯಪಾಲರ ಕೆಲಸವನ್ನ ಇವರು ಮಾಡಿರ್ತಕ್ಕಂಥವ್ರು.
ಮುಖ್ಯ ಭಾಷಣಕಾರ ಉಪನ್ಯಾಸಕ ಕಿರಣ್ ಶಿಡ್ಲಹಳ್ಳಿರವರು ಕೆಂಪೇಗೌಡರ ದೂರದೃಷ್ಟಿಯುಳ್ಳ ಕೋಟೆಪೇಟೆ ಗುಡಿಕೆರೆ ಉದ್ಯಾನ ಕಟ್ಟುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಹೊಂದಿದ್ದರು ಎನ್ನುತ್ತಾ ಅವರ ಜೀವನ ಚರಿತ್ರೆ, ಸಾಧನೆ ಕುರಿತು ಮುಖ್ಯ ಭಾಷಣ ತಿಳಿಸಿದರು.
ಭಾಗಕ್ಕೆ ಹೋಗ್ಬೇಕಾಗ್ತದೆ. ಅದು ತಮಿಳುನಾಡಿನ ಭಾಗಕ್ಕೆ ರಣಭೈರೇಗೌಡ 11 ಜನ ಬರ್ತಾರೆ ಒಟ್ಟು. ಕೆಂಪೇಗೌಡರ ಒಂದು ವಂಶದಲ್ಲಿ ಆಳಿದಂತಹ ರಾಜರುಗಳು ಒಟ್ಟು ನಮಗೆ ಸಿಗ್ತಕ್ಕಂಥದ್ದು ಸುಮಾರು 11 ಜನ ರಾಜರುಗಳು ಸಿಗ್ತಾರೆ. ಅಲ್ಲಿ ತಮಿಳುನಾಡಿನ ಭಾಗದಲ್ಲಿ ನಮ್ಮಲ್ಲಿ ಎರಡು ದೇಶೀಯ ರಾಜ ಮನೆತನಗಳಿರ್ತವೆ. ಒಂದು ಕದಂಬರು, ಅವರು ನಮ್ಮ ಕೋಸ್ಟಲ್ ಕರಾವಳಿಯ ಭಾಗದಲ್ಲಿ ಆಡಳಿತವನ್ನು ಮಾಡ್ತಾ ಇರ್ತಾರೆ. ಹಳೇ ಮೈಸೂರು ಪ್ರಾಂತ್ಯದಲ್ಲಿ ಗಂಗರು, ತಲಕಾಡಿನ ಗಂಗರು ಆಡಳಿತ ಮಾಡ್ತಾ ಇರ್ತಾರೆ.
ಸಮಾಜದ ಹಿರಿಯ ಮುಖಂಡ ಕೃಷ್ಣೇಗೌಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಅಧಿಕಾರಿಗಳು, ಒಕ್ಕಲಿಗ ಸಮಾಜದ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಉಪಸ್ಥಿತರಿದ್ದರು.
ಕೆಂಪೇಗೌಡರ ಜಯಂತಿಯನ್ನ ನಾವು ಇಂದು ಸಾಂಕೇತಿಕವಾಗಿ ನಮ್ಮ ತಾಲೂಕು ಆಡಳಿತ ಮತ್ತು ಒಕ್ಕಲಿಗ ಸಂಘ ನಾವು ಮಾಡ್ತಾ ಇದ್ವಿ. ಮುಂದೊಂದು ದಿನ ನಮ್ಮ MLA ಅವರ ನೇತೃತ್ವದಲ್ಲಿ ಅವರನ್ನ ಭೇಟಿ ಮಾಡಿ, ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಮುಖಂಡರುಗಳೆಲ್ಲ ಭೇಟಿ ಮಾಡಿ ಒಂದು ಅದ್ದೂರಿಯಾಗಿ ತಾಲೂಕಿನಲ್ಲಿ ಕಳೆದ ಹಲವಾರು ವರ್ಷಗಳಲ್ಲಿ ನಾವೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ತಾವು ಕೂಡ ನೋಡಿದ್ದೀರಿ. ಅಂತಹ ಒಂದು ಕಾರ್ಯಕ್ರಮವನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಂದು ಈ